ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ PR YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿನ್ನೆ ಮೊನ್ನೆ ಎರಡು ಸಂಚಿಕೆಯಲ್ಲಿ ಶಿವಣ್ಣನವರ ಅದ್ಭುತ ಚಿತ್ರಗಳ ಬಗ್ಗೆ ಹೇಳಿದೆ. ಇವತ್ತು ಇನ್ನೊಂದು ಶಿವಣ್ಣನ ಬ್ಲಾಕ್ ಬಸ್ಟರ್ ಮೂವಿ ಚಿತ್ರದ ಬಗ್ಗೆ ನಿಮಗೆ ಮಾತಾಡ್ತೀನಿ. ಇದು ಆಗಸ್ಟ್ 5ನೇ ತಾರೀಕು 1996ನೇ ಇಸ್ವಿಯಲ್ಲಿ ಬಿಡುಗಡೆಯಾದ ಚಿತ್ರ. ಚಿನ್ನಿ ಫಿಲಮ್ಸ್ ಲಂಬಾಣದಲ್ಲಿ ಬಂದಂಥ ಚಿತ್ರ. ಜಯಶ್ರೀ ದೇವಿಯವರು ಇದರ ನಿರ್ಮಾಪಕರು. ಕತೆ, ಚಿತ್ರಕಥೆ, ನಿರ್ದೇಶನ ಮಾಡಿದವರು ಸುನಿಲ್ ಕುಮಾರ್ ದೇಸಾಯಿ ಅವರು. ನಿಮ್ಗಾಗಲೇ ಗೊತ್ತಾಗ್ಬಿಡೈತೆ ಅನಿಸುತ್ತೆ ಯಾವ ಪಿಕ್ಚರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ. ಕನ್ನಡದ ಸೂಪರ್ ಹಿಟ್ ಚಿತ್ರ, ಬ್ಲಾಕ್ ಬಸ್ಟರ್ ಮೂವಿ ಚಿತ್ರ, ಶಿವಣ್ಣ ಅಭಿನಯದ 32ನೇ ಚಿತ್ರ ನಮ್ಮೂರ ಮಂದಾರ ಹೂವೆ. ಇದು ತ್ರಿಕೋಣ ಪ್ರೇಮ ಕಥೆಯುಳ್ಳ ಚಿತ್ರ. ರಮೇಶ್ ಹಾಗೂ ಪ್ರೇಮ ಅವರು ಅದ್ಭುತ ಅಭಿನಯಗಳು ನೀಡಿದ್ದಾರೆ. ಶಿವಣ್ಣ ಅವರ ಜೊತೆ ಇದರಲ್ಲಿ ರಮೇಶ್ ಭಟ್ಟು ಹಾಗೂ ಸುಮನ್ ರಂಗನಾಥ್ ಅವರು, ಆಮೇಲೆ ಅವಿನಾಶ್ ಅವರು ಮತ್ತು ಹಿರಿಯ ನಟ ಕಿಶೋರ್ ಬಳ್ಳಾರ್ ಅವರು ಸಹ ಇದರಲ್ಲಿದ್ದಾರೆ. ಇದು ಸಂಪೂರ್ಣ ಈ ಚಿತ್ರ ಉತ್ತರ ಕನ್ನಡದ ಬಗ್ಗೆ, ಉತ್ತರ ಕನ್ನಡದ ಜಿಲ್ಲೆಗಳಲ್ಲಿ ಚಿತ್ರೀಕರಣಗೊಂಡಂಥ ಚಿತ್ರ. ಸಿರ್ಸಿ, ಯಲ್ಲಾಪುರ, ಆಮೇಲೆ ಎಕ್ಕುಂಡಿ ಮತ್ತು ಯಾಣ, ಈ ಸ್ಥಳಗಳಲ್ಲಿ ಇದರ ಚಿತ್ರೀಕರಣ ಚಿತ್ರಗಳು ಮಾಡಿದ್ದು. ಇದು ಒಂದು ರೀತಿಯಲ್ಲಿ ವಿಭಿನ್ನ ಥರದ ಚಿತ್ರ ರೀ. ಒಂದು ಪ್ರವಾಸೋದ್ಯಮಕ್ಕೆ ಇದು ಹೆಚ್ಚು ಅನುಕೂಲವಾದಂಥ ಚಿತ್ರ. ಇನ್ನೊಂದು ಇದು ಪ್ರೇಮ, ಒಂದು ತ್ರಿಕೋಣ ಪ್ರೇಮ ಕಥೆ ಉಳ್ಳ ಚಿತ್ರ. ಮತ್ತು ಇನ್ನೊಂದು ಇದೊಂದು ಸಂಗೀತಮಯ ಚಿತ್ರ. ಇದರ ಸಂಗೀತ ನಿರ್ದೇಶಕರು ಇಳೆಯರಾಜ್ ಅವರು. ಇದರ ಛಾಯಾಗ್ರಹಣ ಬಂದು ಸುಂದರ್ನಾಥ್ ಸುವರ್ಣ ಅವರು. ನೋಡಿ, ಈ ಯಾಣ, ಯಲ್ಲಾಪುರ, ಆ ಎಕ್ಕುಂಡಿ, ಈ ಸಿರ್ಸಿಗಳಲ್ಲಿ ಈ ಚಿತ್ರದ ಚಿತ್ರೀಕರಣಗೊಂಡಿತ್ತು. ಯಾಣ ಈ ಚಿತ್ರದಲ್ಲಿ ತೋರಿಸೋ ರೀತಿ ಇದೆ ನೋಡಿ, ಅದ್ಭುತ ರೀ. ಸುಂದರ್ನಾಥ್ ಸುವರ್ಣವರು ತಮ್ಮ ಅದ್ಭುತವಾದ ಕ್ಯಾಮ್ರಾ ಕೈಚಳಕದಿಂದ ಇಡೀ ಯಾಣನ ಸೂಪರಾಗಿ ಶೂಟ್ ಮಾಡಿದ್ದಾರೆ. ಈ ಯಾಣ ನಾವೇ ಎಲ್ಲೋ ಅಲ್ಲೇ ಇದ್ದೀವಿ, ಯಾಣದಲ್ಲೇ ಇದ್ದೀವಿ ಅನ್ನೋ ಥರ ಈ ಚಿತ್ರದಲ್ಲಿ ಅವರು ಚಿತ್ರಕ್ಕೆ ಕ್ಯಾಮ್ರಾನ ತಮ್ಮ ಕೈ ಚಳಕ ತೋರಿಸಿದ್ದಾರೆ. ಮತ್ತು ಅವರು ಯಾವ ಥರ ಕ್ಯಾಮ್ರಾದಲ್ಲಿ ಮಾಡಿ ಚಿತ್ರೀಕರಣ ಮಾಡಿ ಜನಕ್ಕೆ ತೋರಿಸೋರು ನೋಡಿ, ಅಲ್ಲಿಂದ ಜನಕ್ಕೆ ಹುಚ್ಚೆತ್ಬಿಡ್ತು.
ಈ ಚಿತ್ರ ಬಂದ ನಂತರ, ಬಿಡುಗಡೆಯಾದ ನಂತರ ಥಿಯೇಟ್ರಲ್ಲಿ ಯಾಣನ ನೋಡಿದ ಎಷ್ಟೋ ಜನ ಇಲ್ಲ ಇದನ್ನು ರಿಯಲ್ ಆಗೇ ನೋಡಬೇಕಂದ್ಬಿಟ್ಟು ಆ ಸ್ಥಳಕ್ಕೆ ಹೋಗಿ ನೋಡ್ಕೊಂಬಂದಾರೆ. ಆಮೇಲೆ 8 ಹಾಡುಗಳಿದ್ದಾರೆ ಈ ಚಿತ್ರದಲ್ಲಿ. ಒಂದೊಂದು ಹಾಡುಗಳು ಅದ್ಭುತ ರೀ. ನಮ್ಮ ಇಳೆಯರಾಜವರ ಸಂಗೀತ ಹಬ್ಬ ಕೇಳಬೇಕೇ. ಓಂಕಾರದಿ ಕಂಡೆ ಪ್ರೇಮ ಮುತ್ತು ಮುತ್ತು ನೀರ ಹನಿಯ ತಾಂತನ್ನ, ಹೀಗೆ ಹೀಗೆ ಅದ್ಭುತ ಆದ ಹಾಡುಗಳು. 8 ಹಾಡುಗಳು ಅದ್ಭುತವಾಗಿ ಈ ಚಿತ್ರದಲ್ಲಿ ಚಿತ್ರಗೊಂಡಿತು. ಈಗಲೂ ಸಹ ನಿಮಗೆ ಈ ಹಾಡುಗಳು ಎಲ್ಲರ ಟಿವಿಯಲ್ಲೋ ರೇಡಿಯೋದಲ್ಲೋ ಬಂದ್ಬಿಟ್ರೆ ಹಾಗೆಯೇ ಏನೋ ಒಂಥರ ಈ ಹಳೆ ನೆನಪುಗಳು ಮತ್ತು ಒಂಥರ ಒಂಥರ ಎಲ್ಲೋ ಯಾವುದೋ ಲೋಕಕ್ಕೆ ಹೋಗೋ ಥರ ಆಗ್ಬಿಡುತ್ತೆ ಅಂತ ಒಂದು ಸುಮಧುರವಾದಂಥ ಪ್ರೇಮಮಯವಾದಂಥ ಹಾಡುಗಳು ಈ ಚಿತ್ರದಲ್ಲಿತ್ತು. 1996ರಲ್ಲಿ ಈ ಚಿತ್ರ ಬಂದಿತ್ತು. ಇದೇ ಚಿತ್ರನ 1998ರಲ್ಲಿ ವಿಕ್ರಮ್ ಅವರು ತಮಿಳಿನಲ್ಲಿ ಮಾಡಿದರು. ತಮಿಳಿನಲ್ಲಿದು ಕಂಗಳನ್ ವಾರ್ ತೇಗಲ್ ಅಂತ ಈ ತಮಿಳಿನಲ್ಲಿ ಈ ಚಿತ್ರ ಮಾಡಿದರು. ಅಲ್ಲೂ ಸಹ ಚಿತ್ರ ಯಶಸ್ವಿ ಕಂಡಿತ್ತು. ಕನ್ನಡದಲ್ಲಿ ಈ ಚಿತ್ರ 28 ವಾರ ಪ್ರದರ್ಶನ ಕಂಡಿತ್ತು ರೀ. ಏನು ಅದ್ಭುತ ಅಲ್ಲ. ಒಂದು ವಾರ 2 ವಾರ ಓಡೋದೇ ಕಷ್ಟ, ಅಂಥದ್ರಲ್ಲಿ 28 ವಾರ ಪಿಕ್ಚರ್ ಓಡಿದೆ. ಇದ್ರ ಜೊತೆ ಇನ್ನೂ ಈ ಚಿತ್ರದಲ್ಲಿ ರೆಕಾರ್ಡ್ಗಳು ನಿಮ್ಗೆ ಹೇಳಬೇಕು, ಶಿವಣ್ಣನ ರೆಕಾರ್ಡ್ಗಳು ನೋಡಿ. ಇದು 96ರಲ್ಲಿ ಬಿಡುಗಡೆ ಆದಂಥ ಚಿತ್ರ. 96ರಲ್ಲಿ ನಿಮಗೆ ಶಿವಣ್ಣನವರ 7 ಚಿತ್ರಗಳು ಬಿಡುಗಡೆಯಾಗಿದೆ. ನಿಮಗೆ ಅದು ಇಬ್ಬರ ನಡುವಿನ ಮುದ್ದಿನ ಆಟ, ಗಾಜನೂರು ಗಂಡು, ಶಿವಸೈನ್ಯ, ಅಣ್ಣವರ ಮಕ್ಕಳು, ನಮ್ಮೂರ ಮಂದಾರವೇ, ಆದಿತ್ಯ ಹಾಗೂ ಜನ್ಮದ ಜೋಡಿ, 7 ಚಿತ್ರಗಳು ಬಿಡುಗಡೆಯಾಗಿದೆ. ಇರೋದು 12 ತಿಂಗಳು, ತಿಂಗ್ಳಿಗೆ ಒಂದು ಲೆಕ್ಕ ಹಾಕೊಂಡ್ರೆ 7 ಮುಕ್ಕಾಲು ತಿಂಗಳು ಶಿವಣ್ಣನ ಪಿಕ್ಚರ್ ಬಂದಿದೆ ನೋಡಿ. ಒಂದು ವರ್ಷದಲ್ಲಿ ಮುಕ್ಕಾಲು ತಿಂಗಳು ಶಿವಣ್ಣ ಚಿತ್ರರಂಗದಲ್ಲಿ ಚಟುವಟಿಕೆಯಲ್ಲಿದ್ದರು ಮತ್ತು ಆಟ ಆಡಿದರು. ನೋಡಿದ್ರಾ? ಶಿವಣ್ಣ ಹಂಗೇರಿ ಅವರು ಚಿತ್ರರಂಗದಲ್ಲಿ ಇದ್ರಂದ್ರೆ ಆ ಚಿತ್ರಗಳಿಗೆ ಒಂಥರ ಏನೋ ಇದು ನೋಡಿ. ಇಬ್ಬರ ನಡುವಿನ ಮುದ್ದಿನ ಆಟ ಬಿಡುಗಡೆ ಆಯಿತು, ಓಡ್ತಾ ಇತ್ತು. ಅವ ಬಂತು ಗಾಜನೂರು ಬಂದು, ಗಾಜನೂರು ಗಂಡು ಬಂತು, ಓಡ್ತಾ ಇತ್ತು. ಅದು ನಂತರ ಬಂದಂಥ ಶಿವಸೈನ್ಯ ಸೂಪರ್ ಹಿಟ್ ಆಯಿತು, ಸಕ್ಕದ ಓಡ್ತು. ಅದು ಓಡ್ತಾ ಇರ್ಬೇಕಾದ್ರೆ ಬಂತು ಅಣ್ಣವ್ರ ಮಕ್ಕಳು. ಅಣ್ಣವ್ರ ಮಕ್ಕಳು ಸಂತೋಷಲ್ಲಿ ಹಾಕಿದ್ರು, ಸಂತೋಷಲ್ಲಿ ಓಡ್ತಾ ಇತ್ತು. 50 ದಿನ ದಾಟ್ತು. 50 ದಿನ ದಾಟಿದ ನಂತರ ಬಂದಂಥ ಚಿತ್ರ ನಮ್ಮೂರ ಮಂದಾರ ಹೂವೆ.
ನೋಡಿ ಹೆಂಗೆ ನಮ್ಮೂರ ಮಂದಾರವೇ <coughs> ಯಶಸ್ವಿಯಾಗಿ ಓಡ್ತಾ ಇತ್ತು. ನಮ್ಮೂರ ಮಂದಾರವೇ ಆಗಸ್ಟಲ್ಲಿ ರಿಲೀಸ್ ಆಯಿತು. ಆಗಸ್ಟಲ್ಲಿ ರಿಲೀಸಾಗಿ ಒಂದು ತಿಂಗಳಾದ ಆಯಿತು ಆಯಿತು ಅನ್ನೋಷ್ಟರಲ್ಲಿ ನಿಮಗೆ ಆದಿತ್ಯ ಬಂದ್ಬಿಡ್ತು. ಆಗ ಸೆಪ್ಟೆಂಬರ್ ಏನೋ ಇದರಲ್ಲಿ ಬಂತು ಆದಿತ್ಯ. ಸೆಪ್ಟೆಂಬರ್ ಮುಗಿದು ಇನ್ನು ಅಕ್ಟೋಬರ್ ಒಂದು ತಿಂಗಳು ಗ್ಯಾಪ್ ರೀ. ಅಕ್ಟೋಬರ್ ಆದ ನಂತರ ನೆಕ್ಸ್ಟ್ ಬಂತು ನವಂಬರು. ಮತ್ತೆ ಬಂತು ನೋಡ್ರಿ ಬ್ಲಾಕ್ ಬಸ್ಟರ್ ಮೂವಿ ಶಿವಣ್ಣಂದು ಜನ್ಮದ ಜೋಡಿ. ನೋಡಿ, ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು ಪಿಕ್ಚರ್ ಬರ್ತಾನೆ ಇತ್ತು. ಒಂದರಿಂದ ಒಂದು ಬಂದರೂ ಪಿಕ್ಚರ್, ಎಲ್ಲ ಪಿಕ್ಚರ್ಗಳು ಸೂಪರ್ ಹಿಟ್ ಆಗಲಾಗ್ತಾಯಿತ್ತು. ಯಾಕಂದರೆ ಶಿವಣ್ಣನ ಆ ಇದಿದೆ ನೋಡಿ, ಚಿತ್ರದ ಮೇಲಿದ್ದಂಥ ಭಕ್ತಿ ಮತ್ತು ಆ ಚಿತ್ರದ ಮೇಲಿದ್ದಂಥ ಕಾಳಜಿ, ಇದು ಶಿವಣ್ಣನ ಗೆಲ್ಲಿಸ್ತು ಬಂತು. ನಿಮಗೆ ಶಿವಸೈನ್ಯ ಒಂದು ಸೂಪರ್ ಹಿಟ್ ಪಿಕ್ಚರು. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ರಾಜ್ಯದ ಅಭಿವೃದ್ಧಿ ಮಾಡ್ಕೊಳ್ಳೋ ಥರ, ಮತ್ತು ಒಂದು ಟೀಮ್ನೇ ಕಟ್ಟಿ ಆ ಟೀಮಿಂದ ಏನೇನಾಗತ್ತೆ ಅನ್ನೋದು ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಒಂದು ಸುಂದರವಾಗಿ ತೆಗೆದಂಥ ಚಿತ್ರ. ಅದಾದ ನಂತರ ಅಣ್ಣವರ ಮಕ್ಕಳು ಕಾಮಿಡಿ ಇತ್ತು, ಕಾಮಿಡಿ ಜೊತೆ ಫೈಟಿಂಗು ಮಾಸಾಗಿ ಬಂತು. ಇನ್ನು ಆ ಕಡೆ ಶಿವಣ್ಣ ಮಾಸಲ್ಲೂ ಕೊಟ್ಕೊಂಬಂದು ಈ ಕಡೆ ಕ್ಲಾಸಾಗಿ ನಮ್ಮೂರ ಮಂದಿರವೇ ಮಾಡಿದ್ರು. ಅದಾದ ನಂತರ ಆದಿತ್ಯ, ಇದರಲ್ಲಿ ಬಿಡ್ರಿ ಹಾಡುಗಳು ಸೂಪರ್ ಹಿಟ್ಟು, ಡ್ಯಾನ್ಸು ಸೂಪರ್, ಶಿವಣ್ಣಂದು ಮಾತಾಡೋಂಗೆ ಇಲ್ಲ. ಅದಾದ ನಂತರ ಇನ್ನು ಡಿಫ್ರೆಂಟಾಗಿ ಬಂದ ಚಿತ್ರ ನಾವು ಜನ್ಮದ ಜೋಡಿ. ನೋಡಿ, ಒಂದು ವರ್ಷದಲ್ಲಿ ಎಷ್ಟು ಚಿತ್ರ ಬಂದರು ಅಷ್ಟು ಚಿತ್ರದಲ್ಲೂ ಶಿವಣ್ಣ ಡಿಫ್ರೆಂಟಾಗಿ ಮಾಡಿದ್ರು. ಇದು ಶಿವಣ್ಣನ ತಾಕತ್ತು ಗತ್ತು ರೀ. ನಮ್ಮೂರ ಮಂದಾರ 28 ವಾರಗಳ ಪ್ರದರ್ಶನ ಕಾಣ್ತು ಸಂತೋಷಲ್ಲಿ. ಈ ಕಡೆ ಸಂತೋಷಲ್ಲಿ ನಮ್ಮೂರ ಮಂದಿರ ಓಡ್ತಾ ಇದೆ, ಈ ಕಡೆ ನರ್ತಕಿಯಲ್ಲಿ ಜನ್ಮದ ಜೋಡಿ. ನೋಡಿ, ಈ ಕಡೆ ಸಂತೋಷಲ್ಲೂ ಶಿವಣ್ಣ, ಆ ಕಡೆ ನರ್ತಕಿಯಲ್ಲೂ ಶಿವಣ್ಣ. ಎರಡು ಚಿತ್ರಕ್ಕೂ ಹೌಸ್ಫುಲ್ಲು. ಎರಡು ಚಿತ್ರ, ಎರಡು ಥಿಯೇಟ್ರು, ಎರಡು ಚಿತ್ರ ಅಕ್ಕಪಕ್ಕನೇ, ಒಂದು 10 ಅಡಿ ಅಷ್ಟೇ ಥಿಯೇಟ್ರ್ ಪಕ್ಕಪಕ್ಕದಲ್ಲೇ ಎರಡು ಚಿತ್ರ, ಎರಡು ಥಿಯೇಟ್ರು, ಎರಡು ಚಿತ್ರನೂ ಹೌಸ್ಫುಲ್ಲು. ಈ ಥರ ಚಿತ್ರರಂಗದಲ್ಲಿ ಯಾವೊಬ್ಬ ಹೀರೋನೂ ಮಾಡೋಕ್ಕಾಗಿಲ್ಲ ರೀ. ಅದು ಶಿವಣ್ಣ ಗತ್ತು ತಾಕತ್ತು. ನೋಡಿ, ಸಂತೋಷಲ್ಲೂ 28 ವಾರ ಯಶಸ್ವಿ ಪ್ರದರ್ಶನ. ಈ ಕಡೆ ನಮ್ಮ ಜನ್ಮದ ಜೋಡಿ ನರ್ತಕಿಯಲ್ಲಿ ಒಂದು ವರ್ಷ ಕಾಲ ಯಶಸ್ವಿ ಪ್ರದರ್ಶನ. ಏನದು ಇದ್ರಿ, ಎರಡು ಚಿತ್ರ ಭಾನುವಾರ ಆ ಇದಕ್ಕೆ ಹೋಗ್ಬಿಟ್ರೆ, ಸಂತೋಷ ಮತ್ತು ನರ್ತಕಿ ಕಾಂಪೌಂಡ್ ಒಳಗೆ ಹೋಗ್ಬಿಟ್ರೆ, ಹಿಂಗೆ ತಿರುಗಿದ್ರೆ ಹೌಸ್ಫುಲ್ ಬೋರ್ಡು, ಹಿಂಗೆ ತಿರುಗಿದ್ರೆ ಹೌಸ್ಫುಲ್ಲು, ಹಿಂಗೆ ತಿರುಗಿದ್ರು ಶಿವಣ್ಣನ ಕಟೌಟು, ಹಿಂಗೆ ತಿರುಗಿದ್ರು ಶಿವಣ್ಣನ ಕಟೌಟು. ಯಾರಿಗೂ ಐತಿ ಈ ಥರ ಅದೃಷ್ಟ ಅಲ್ವಾ? ಈ ನೋಡಿ, ನೀವು ಯೋಚನೆ ಮಾಡಿ ಬೇಕಾದ್ರೆ, ನಾವು ಕಣ್ಣಾರೆ ನೋಡಿದ್ದೀನಿ ಇದನ್ನ. ಈಗಿನವ್ರಿಗೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಇದೆಲ್ಲ, ಅವ್ರು ತಿಳ್ಕೊಳ್ಳಿ ಶಿವಣ್ಣನ ತಾಕತ್ತೇನು ಅನ್ನೋದು. ನೋಡಿ, ನೀವು ಈ ಸಂತೋಷಲ್ಲೂ 28 ವಾರ ಪ್ರದರ್ಶನ, ಥಿಯೇಟ್ರ್ ಹೌಸ್ಫುಲ್ ಭಾನುವಾರ ಹೋದರೆ, ಈ ಕಡೆ ನರ್ತಕಿಗೆ ಹೋದರೂ ಜನ್ಮ ಜೋಡಿ ಹೌಸ್ಫುಲ್ಲು. ಆ ಕಾಂಪೌಂಡ್ ಒಳಗೆ ಹೋಗ್ಬಿಟ್ರೆ ನಮಗೆ ಎರಡು ಕಟೌಟು.
ಈ ಕಡೆ ಕೋಳು ಮಂಡೆ ಕಟೌಟು, ಈ ಕಡೆ ಶಿವಣ್ಣ ಟೋಪಿ ಹಾಕೊಂಡಿರೋ ಕಟೌಟು. ನಮ್ಮೂರ ಮಂದಿರ ಇದು. ಏನು ರೀ, ಎರಡು ಕಟೌಟು, ಆ ಕಡೆ ಎರಡು ಥಿಯೇಟ್ರು ಅವ್ರದ್ದೇನೆ, ಎರಡು ಥಿಯೇಟ್ರು ಹೌಸ್ಫುಲ್ಲೇ. ನಿಜವಾಗ್ಲೂ ಇದೆಲ್ಲ ಒಂದು ಅದೇನು ಗೋಲ್ಡನ್ ಡೇಸ್ ಅಂತಾರಲ್ಲ, ಹಂಗೆ ಒಂದು ಚಿನ್ನದಂಥ ದಿನಗಳು, ಅದ್ಭುತವಾದ ದಿನಗಳು. ಈ ಚಿತ್ರ 28 ವಾರ ಪ್ರದರ್ಶನ ಕಂಡು. ಮತ್ತು ಈ ಚಿತ್ರದಲ್ಲಿ ಇಬ್ಬರಿಗೆ ಅವಾರ್ಡ್ ಸಿಕ್ತು. ಒಂದು ವಿನಾಯಕ್ ಜೋಶಿ ಅವರಿಗೆ ಬಾಲನಟನಾಗಿ, ಮತ್ತು ಚಿತ್ರ ಅವರಿಗೆ ಹಾಡಿಗೆ ಈ ಚಿತ್ರಕ್ಕೆ ಅವರಿಗೆ ಹಿನ್ನೆಲೆ ಸಂಗೀತ, ಶ್ರೇಷ್ಠ ಹಿನ್ನೆಲೆ ಸಂಗೀತ ಅಂತ ರಾಜ್ಯ ಪ್ರಶಸ್ತಿ ಸಹ ಸಿಕ್ತು. ಇದೆರಡಾಯ್ತಾ. ಫಿಲಮ್ ಫೇರ್ ಅವಾರ್ಡು ಯಾರಿಗೆ? ನಮ್ಮ ಬಾಸ್ಗೆ ರೀ. ಶ್ರೇಷ್ಠ ಅತ್ಯುತ್ತಮ ನಟ ಪ್ರಶಸ್ತಿ ಶಿವಣ್ಣಂಗೆ ಫಿಲಮ್ ಫೇರ್ ಪ್ರಶಸ್ತಿ ಬಂತು. ನೋಡಿ ಶಿವಣ್ಣನ ಗತ್ತು ತಾಕತ್ತು. ಈಗೆಲ್ಲ ಈಗ ಮಾಡ್ತಾವ್ರೆ, ಇದೆಲ್ಲ 20-25 ವರ್ಷದಿಂದನೇ ಶಿವಣ್ಣ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ಬನ್ನಿ ಸ್ನೇಹಿತರೆ, ಇನ್ನು ನಾಳೆ ಇನ್ನೊಂದು ಚಿತ್ರದ ಬಗ್ಗೆ ಶಿವಣ್ಣಂದು ಮಾಹಿತಿ ಹೇಳ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನೇರವಾಗಿ ತಿಳಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.